ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯ ತುಘಲಕ್ ಆಡಳಿತಕ್ಕೆ ಬೇಸತ್ತು ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಸಾರ್ವಜನಿಕರು. ಅರೆ, ಇದೇನಪ್ಪ ತುಗ್ಲಕ್ ಆಡಳಿತ ಎನ್ನುತ್ತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಎಸ್, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯ ಕಬ್ಬೂರ ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಯಿಂದ ಶಿಷ್ಟಾಚಾರ ಉಲ್ಲಂಘನೆಯಾಗಿದೆ. ಕೆಲವು ವರ್ಷಗಳಿಂದ ಪಟ್ಟಣ ಪಂಚಾಯಿತಿ ರಚನೆಯಾಗಿದ್ದು, ಯಾವುದೇ ಆಡಳಿತ ಮಂಡಳಿ ರಚನೆಯಾಗದೇ ಇದ್ದ ಕಾರಣ ಮುಖ್ಯಾಧಿಕಾರಿಗಳೇ ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಅವರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನ ಸರಿಯಾದ ಫಲಾನುಭವಿಗಳಿಗೆ ನೀಡದೆ, ಸ್ಥಳೀಯರ ಗಮನಕ್ಕೆ ತರದೆ ಮನಸೋ ಇಚ್ಛೆಯಂತೆ ಹಂಚುತ್ತಿದ್ದಾರೆ. ಇದೇ ರೀತಿಯ ತಾರತಮ್ಯ ಮಾಡೋದನ್ನ ಕಂಡು ಪಟ್ಟಣದ ಹಿರಿಯರು, ಯುವಕರು ಪಟ್ಟಣ ಪಂಚಾಯಿತಿಗೆ ಬೀಗ ಜಡಿದು ತಹಸೀಲ್ದಾರರು ಬರುವವರೆಗೆ ಮಳೆಯಲ್ಲಿಯೇ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಗ್ರಾಮೀಣ ಮಟ್ಟದಲ್ಲಿ ಹೊಸದಾಗಿ ಗ್ರಾಮ ಪಂಚಾಯಿತಿ ರಚಿಸಿ ಕೊಡಬೇಕು ಅಂತ ಪಟ್ಟು ಹಿಡಿದ್ರು. ಇಷ್ಟೊಂದು ಜನ ಎಲ್ಲ ಸೇರಿ ಈ ರೀತಿ ಪಟ್ಟು ಹಿಡಿದು ಪ್ರತಿಭಟನೆ ನಡೆಸಬೇಕು ಅಂದ್ರೆ ಇದು ಸಾಮಾನ್ಯವಾದುದಲ್ಲ. ಇದು ನಿಜವಾಗಿಯೂ ತುಗ್ಲಕ್ ಆಡಳಿತವೇ ಸರಿ. ತಹಸೀಲ್ದಾರ್ ಸಾಹೇಬರು ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ ಅಧಿಕಾರಿಗೆ ನೋಟಿಸ್ ಕೊಡುತ್ತೇವೆ ಅಂತ ಭರವಸೆ ನೀಡಿದ್ರು. ಕಚೇರಿಯಲ್ಲಿ ಇದ್ದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಅಂಬಾಪ್ರಸಾದ್ ನರೊಟ್ಟಿ, ಅಮೀರ್ ಸಾಬ್ ಮುಲ್ತಾನಿ, ಶಂಕರ್ ದಳವಾಯಿ ಸೇರಿದಂತೆ ಇನ್ನೂ ಸಾಕಷ್ಟು ನಾಯಕರುಗಳು ಉಪಸ್ಥಿತರಿದ್ದರು. Bureau report, TV3 Kannada, Kabbur.